Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಹಿಂದೂಗಳ ಹೊಸ ವರ್ಷ ಆದಂತಹ ಯುಗಾದಿ ಹಬ್ಬ ಈ ವರ್ಷ ಅಂದರೆ 2025 ಯಾವ ದಿನಾಂಕದಂದು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಹಬ್ಬಕ್ಕೂ ಮುಂಚೆ ಮನೆಯನ್ನು ಸ್ವಚ್ಛಗೊಳಿಸಬೇಕಲ್ವಾ, ಯಾವ ದಿನ ಮನೆಯನ್ನು ಸ್ವಚ್ಛ ಮಾಡಬೇಕು, ಹಾಗೆ ಯಾವ ದಿನ ಸ್ವಚ್ಛ ಮಾಡಬಾರ್ದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಯುಗಾದಿ ಅನ್ನೋ ಪದದ ಅರ್ಥನ ತಿಳ್ಕೊಳ್ಳೋಣ. ಯುಗಾದಿ ಅನ್ನೋ ಪದದಲ್ಲೇ ಇರೋ ಹಾಗೆ ಯುಗಾದಿ ಆದಿ ಹೊಸ ವರ್ಷದ ಆರಂಭದಲ್ಲಿ ಆಚರಣೆ ಮಾಡುವಂತಹ ಹಬ್ಬವನ್ನು ನಾವು ಯುಗಾದಿ ಅಂತ ಕರಿತೀವಿ. ಇಡೀ ಭಾರತಾದ್ಯಂತ ಆಚರಿಸೋ ಹಬ್ಬ ಅಂತ ಹೇಳಿದ್ರೆ ಅದು ಯುಗಾದಿನೇ. ಅದರಲ್ಲೂ ಹೆಚ್ಚಾಗಿ ನಮ್ಮ ದಕ್ಷಿಣ ಭಾರತದ ಕಡೆ ಈ ಹಬ್ಬವನ್ನು ತುಂಬ ಸಡಗರದಿಂದ ಆಚರಣೆ ಮಾಡಲಾಗತ್ತೆ. ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ತಳಿರು ತೋರಣ ರಂಗೋಲಿಗಳಿಂದ ಅಲಂಕಾರಗಳನ್ನು ಮಾಡಿ ಹೊಸ ಬಟ್ಟೆಗಳನ್ನು ತೊಟ್ಟು ಬೇವು ಬೆಲ್ಲಗಳನ್ನು ಸವಿದು ಹಿರಿಯರ ಆಶೀರ್ವಾದಗಳನ್ನು ಪಡೆದುಕೊಳ್ಳುವುದರ ಜೊತೆಗೆ ಜೀವನದಲ್ಲಿ ಕಷ್ಟ ಸುಖ ಎರಡನ್ನೂ ಕೂಡ ಸಮನಾಗಿ ಕೊಡೋ ದೇವರೇ ಅಂತ ದೇವರನ್ನು ಪ್ರಾರ್ಥಿಸಿಕೊಳ್ಳುವಂತಹ ಹಬ್ಬನೇ ಈ ಯುಗಾದಿ. ಹಾಗಾದರೆ ಈ ಯುಗಾದಿ ಹಬ್ಬ ಈ ವರ್ಷ ಯಾವ ದಿನ ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಅನಂತರ ಹಬ್ಬಕ್ಕೂ ಮುಂಚೆ ಮನೆಯನ್ನು ಯಾವಾಗ ಸ್ವಚ್ಛಗೊಳಿಸಬೇಕು, ಹಾಗೆ ಯಾವ ದಿನ ಸ್ವಚ್ಛ ಮಾಡಬಾರ್ದು ಅಂತ ಕೂಡ ನಾನು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಈ ವರ್ಷ ಅಂದರೆ 2025ನೇ ಇಸವಿಯಲ್ಲಿ ಯುಗಾದಿ ಹಬ್ಬ ಮಾರ್ಚ್ 30ನೇ ತಾರೀಕು ಭಾನುವಾರದ ದಿನ ಬಂದಿದೆ. ಇನ್ನು ಯುಗಾದಿ ಹಬ್ಬ ಆರಂಭ ಹಾಗೆ ಅಂತ್ಯವಾಗುವಂಥದ್ದು ಸಮಯ ತಿಳಿದುಕೊಳ್ಳೋಣ. ಪ್ರತಿಪಾದದ ತಿಥಿ ಆರಂಭವಾಗುವಂಥದ್ದು ಮಾರ್ಚ್ 29ನೇ ತಾರೀಕು ಶನಿವಾರದ ದಿನ ಸಂಜೆ 4:27 ಆರಂಭವಾಗಿ ಪ್ರತಿಪಾದ ತಿಥಿ ಅಂತ್ಯವಾಗುವಂಥದ್ದು ಮಾರ್ಚ್ 30ನೇ ತಾರೀಕು ಭಾನುವಾರದ ದಿವಸ 12:49 ಅಂತ್ಯವಾಗುತ್ತೆ. ಇನ್ನು ಯುಗಾದಿ ಹಬ್ಬದ ದಿವಸ ಪೂಜೆ ಮಾಡುವವರು ಆದಷ್ಟು ಬೆಳಗ್ಗೆನೇ ಪೂಜೆ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ತುಂಬ ಬೆಳಗ್ಗೆನೇ ಪೂಜೆ ಮಾಡೋಕ್ಕೂ ಆಗಲ್ಲ ಅನ್ನೋರು 12:45 ಒಳಗೆ ಪೂಜೆನ ಮುಕ್ತಾಯಗೊಳಿಸ್ಕೊಳ್ಬೇಕಾಗತ್ತೆ. ಇದಿಷ್ಟು ಯುಗಾದಿ ಹಬ್ಬ ಯಾವಾಗ ಹಾಗೆ ಯಾವ ಸಮಯದಲ್ಲಿ ನಾವು ಪೂಜೆನ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಯುಗಾದಿ ಹಬ್ಬಕ್ಕೆ ಮುಂಚೆ ನಾವು ಮನೆಯನ್ನು ಸ್ವಚ್ಛ ಮಾಡಬೇಕಲ್ವ, ಅದು ಯಾವಾಗ ಮಾಡಬೇಕಂತ ಹೇಳಿದ್ರೆ ಇನ್ನೇನು ಯುಗಾದಿ ಹಬ್ಬ ಶುರು ಆಗುತ್ತೆ ಅನ್ನೋದಕ್ಕಿಂತ ಒಂದು ವಾರ ಅಥವಾ 15 ದಿನಕ್ಕೂ ಮುಂಚೆ ನೀವು ಮನೆಯನ್ನು ಸ್ವಚ್ಛ ಮಾಡ್ಕೋಬೇಕಾಗತ್ತೆ. ಇನ್ನು ಮಂಗಳವಾರ ಹಾಗೆ ಶುಕ್ರವಾರ ಈ ಎರಡು ದಿನದಲ್ಲಿ ಮನೇನ ಕ್ಲೀನ್ ಮಾಡೋದಾಗಲಿ, ಧೂಳು ತೆಗೆಯೋದು ಅಥವಾ ರಗ್ಗುಗಳು ಬ್ಲ್ಯಾಂಕೆಟ್ಸ್ಗಳನ್ನೆಲ್ಲ ವಾಶ್ ಮಾಡೋದಾಗಲಿ ಯಾವುದೂ ಕೂಡ ಮಾಡಬೇಡಿ. ಈ ಎರಡು ದಿನ ಬಿಟ್ಟು ಬೇರೆ ಯಾವ ದಿನದಲ್ಲಿ ಕೂಡ ನೀವು ಮನೆಯನ್ನು ಸ್ವಚ್ಛ ಮಾಡ್ಕೋಬೋದು.
ಇನ್ನು ಯುಗಾದಿ ಅಮಾವಾಸ್ಯೆ ಬಂದು ಶನಿವಾರ 29ನೇ ತಾರೀಕು ಇದೆ. ಹಾಗಾಗಿ ಆ ದೇವರ ಸಾಮಗ್ರಿಗಳನ್ನು ನೀವು ಗುರುವಾರದ ದಿನವೇ ಸ್ವಚ್ಛ ಮಾಡಿಟ್ಕೊಳ್ಬೇಕಾಗತ್ತೆ. ಶುಕ್ರವಾರದ ಪೂಜೆಗೆ ಹಾಗೆ ಅಮಾವಾಸ್ಯೆ ಪೂಜೆ ಹಾಗೆ ಯುಗಾದಿ ಪೂಜೆನ ನೀವು ಮಾಡ್ಕೋಬೋದು. ಯಾಕಂದರೆ ಶುಕ್ರವಾರದ ದಿವಸ ನೀವು ದೇವರ ಸಾಮಗ್ರಿಗಳನ್ನು ತೊಳೆಯೋ ಹಾಗಿಲ್ಲ. ಶನಿವಾರ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ದಿವಸ ಕೂಡ ದೇವರನ್ನ ತೆಗಿಬಾರ್ದು. ಇನ್ನು ಯುಗಾದಿ ಹಬ್ಬದ ದಿನವೇ ನೀವು ದೇವರ ಪಾತ್ರೆಗಳನ್ನೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡ್ತೀರಿ ಅಂತ ಹೇಳಿದ್ರೆ ಅದು ಸ್ವಲ್ಪ ಕಷ್ಟನೇ ಆಗುತ್ತೆ. ಆದ್ದರಿಂದ ನೀವು ಗುರುವಾರದ ದಿವಸನೇ ಎಲ್ಲ ದೇವರ ವಸ್ತುಗಳನ್ನ ತೊಳೆದು ರೆಡಿ ಮಾಡಿ ಇಟ್ಕೊಂಡ್ರೆ ಪೂಜೆ ಆದಷ್ಟು ಬೇಗನೆ ನೀವು ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನೀವು ಆದಷ್ಟು ಗುರುವಾರನೇ ಎಲ್ಲ ಪಾತ್ರೆಗಳು, ದೇವರ ಸಾಮಗ್ರಿಗಳೇನಿರುತ್ತೆ ಅದನ್ನೆಲ್ಲ ತೊಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆ ಯುಗಾದಿ ಹಬ್ಬದ ದಿವಸ ನೀವು ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಅನುಕೂಲ ಜಾಸ್ತಿನೇ ನಿಮಗೆ. ಯಾವುದೇ ಥರ ಗಡಿಬಿಡಿನಲ್ಲಿ ಪೂಜೆ ಮಾಡೋದಾಗಲಿ ಕೆಲಸ ಮಾಡೋದಾಗಲಿ ಯಾವುದೂ ಇರೋದಿಲ್ಲ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ನೀವು ಈ ಪೂಜೆನ ಮಾಡೋದಕ್ಕೆ ಟ್ರೈ ಮಾಡಿ. ಆಗಿಲ್ಲ ಅಂತ ಹೇಳಿದ್ರೆ 12:45ರೊಳಗಡೆ ನೀವು ಪೂಜೆನ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬ ಯಾವತ್ತು, ಹಾಗೆ ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು, ಹಾಗೆ ಯುಗಾದಿ ಹಬ್ಬಕ್ಕೂ ಮುಂಚೆ ಮನೇನ ಯಾವಾಗ ಸ್ವಚ್ಛ ಮಾಡಬೇಕು ಅನ್ನೋದನ್ನೆಲ್ಲವೂ ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಗೊತ್ತಲ್ಲ ಏನು ಮಾಡಬೇಕು, ಆದಷ್ಟು ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.